Hi, welcome back to Rscooking YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು dry fruits laddu ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಲಡ್ಡು ತಿನ್ನೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಅಂತಲೂ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ.
ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು ಒಂದು ಮಂತ್ವರೆಗೂ, ಯಾವುದೇ ಥರ ಕೆಡೋದಿಲ್ಲ, ಏನೂ ಆಗೋದಿಲ್ಲ ಲಡ್ಡು. ಇವಾಗ ಫಸ್ಟ್ ಬಂದುಬಿಟ್ಟು ಫಿಫ್ಟಿ ಗ್ರಾಮ್ ಆಗುವಷ್ಟು ಬದಾಮನ್ನು ಹಾಕ್ಕೊಳ್ಳಿ. ಲೋ ಫ್ಲೇಮ್ ಇಟ್ಕೊಳ್ಳಿ ಗ್ಯಾಸು, ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಂತರ ಫಿಫ್ಟಿ ಗ್ರಾಮ್ ಆಗುವಷ್ಟು ಗೋಡಂಬಿ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಸನ್ಫ್ಲವರ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸು ಎಲ್ಲ ಮಿಕ್ಸ್ ಇದೆ ನನ್ನ ಹತ್ರ, ಅದನ್ನು ಕೂಡ ಎಲ್ಲ ಕಲರ್ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ತಗೊಂಡ್ಬಿಡಿ. ನೆಕ್ಸ್ಟು ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕ್ಕೊಳ್ಳಿ. ಇದಕ್ಕೆ ಅಗಸೆ ಬೀಜ ಅಂತ ಕರೀತಾರೆ. ಇದು ತಿನ್ನೋದ್ರಿಂದ ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಆಗುತ್ತೆ. ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ ಇದು ಸೀಡ್ಸು.
ಸ್ವಲ್ಪ ಚಟಪಟ ಸೌಂಡ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇದು
ಈ ಥರ ಹುರ್ಕೊಂಬಿಡಿ. ಅದಕ್ಕೆ ಬಿಳಿ ಎಳ್ಳು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಳ್ಳಂತೂ ಇದು ಕೂಡ ತುಂಬ ಹೆಲ್ತಿಗೆ ಒಳ್ಳೆಯದಂತಲೇ ಹೇಳ್ಬೋದು. ಇವಾಗ ಚಿಯಾ ಸೀಡ್ಸ್ ಇದು ಹಾಕೋದ್ರಿಂದ ನಮ್ಮ ಬಾಡಿಗೆ ಕೂಲ್ ಅಂತಲೇ ಹೇಳ್ಬೋದು. ಚಿಯಾ ಸೀಡ್ಸ್ ಫುಲ್ ಸೌಂಡ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು.
ನೆಕ್ಸ್ಟ್ ಶೇಂಗಾನ ಹುರ್ಕೊಂಬಿಡಿ. ಇದಕ್ಕೆ ಕಡಲೆ ಬೀಜ ಕೂಡ ಅಂತಾರೆ. ಸೊ ಅದನ್ನು ಹುರ್ಕೊಂಬಿಡಿ, ಸ್ವಲ್ಪ ಕಲರ್ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಶೇಂಗಾನ ನೋಡಿ ಈ ಥರ.
ಸೊ ಈ ಥರ ಲಡ್ಡು ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಹೇಳ್ತೀನಿ ನೋಡಿ. ಹೆಲ್ತಿಗೆ ತುಂಬ ಒಳ್ಳೆಯದು, ಯಾಕೆಂದರೆ ಡ್ರೈ ಫ್ರೂಟ್ಸು ಎಲ್ಲನೂ ಮಿಕ್ಸ್ ಇರೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಮೇನ್ ಬಂದುಬಿಟ್ಟು ಹೇರ್ ಗ್ರೋತ್, ಅಂದರೆ ಹೇರ್ ಫಾಲ್ ಜಾಸ್ತಿ ಆಗ್ತಿರ್ತದಲ್ಲ, ಅದಕ್ಕೆ ತುಂಬ ಒಳ್ಳೆಯ ಅಂತಲೇ ಹೇಳ್ಬೋದು.
ಇವಾಗ ಕೊಬ್ಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ, ಅಂದರೆ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಕಲರ್ ಚೇಂಜ್, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಜಾಸ್ತಿ ಅಲ್ಲ. ಸೊ ಕೊಬ್ಬರಿ ಹಾಕೋದ್ರಿಂದ ಏನು ಯೂಸ್ ಅಂದರೆ ಇದರಲ್ಲಿ ಆಯಿಲ್ ಕಂಟೆಂಟ್ ಅಂತೂ ಖಂಡಿತ ಇದ್ದೇ ಇರುತ್ತೆ, ಡ್ರೈನೆಸ್ ಆಗಿರುತ್ತೆ ನಮಗೆ ಫೇಸ್ ಆಗಲಿ ಬಾಡಿ ಆಗಲಿ ಡ್ರೈನೆಸ್ ಆಗಿರುತ್ತೆ. ಸೊ ಕೊಬ್ಬರಿ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕ್ಬೋದು, ಏನಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಇದು ಕೊಬ್ಬರಿ ಜಾಸ್ತಿ ಹಾಕೋದ್ರಿಂದ. ನನಗಂತೂ ತುಂಬ ಇಷ್ಟ ಆಯಿತು, ಕೊಬ್ಬರಿ ಹಾಕಿದ ಫ್ಲೇವರೇ ಇಷ್ಟ ಆಯಿತು.
ಖರ್ಜೂರ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಖರ್ಜೂರ. ಇಷ್ಟ ಇದ್ದರೆ ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ನೆಕ್ಸ್ಟು ಒಣ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಇದು ಬ್ಲ್ಯಾಕ್ ಕಲರ್ ಒಣ ದ್ರಾಕ್ಷಿ. ಇವಾಗ ನಾನು ಎರಡು ಕಲರ್ ಇರುತ್ತೆ ನೋಡಿ, ಆ ಕಲರ್ ಕೂಡ ಹಾಕೋಬೋದು. ನಾನು ಎರಡು ಕಲರ್ನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಆಗಬೇಕಷ್ಟೇ, ಜಾಸ್ತಿ ಏನು ಫ್ರೈ ಮಾಡಬೇಕಾಗಿಲ್ಲ. ಇದು ಸ್ವಲ್ಪ ಬಿಸಿ ಆಗಿಬಿಟ್ರೆ ಸಾಕು. ಸೊ ತಕ್ಕೊಂಬಿಡಿ. ಇವಾಗ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬಾರ್ದು ಇವು.
ನೋಡಿ, ನಾನು ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಓನ್ಲಿ ಡ್ರೈ ಫ್ರೂಟ್ಸ್ ಅಥವಾ ಸೀಡ್ಸ್ ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳಿ. ಖರ್ಜೂರ ಮತ್ತು ಅದು ಒಣ ದ್ರಾಕ್ಷಿ ಹಾಕ್ಕೊಂಡಿದ್ದು ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ, ಅದನ್ನು ಮಿಕ್ಸ್ ಮಾಡ್ಕೋಬೇಡಿ ಇದ್ರ ಜೊತೆ. ಸೊ ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೊಳ್ಳಿ. ತುಂಬ ಸಣ್ಣಗೆ ಅಂತ ಹಾಕ್ಕೋಬೇಡಿ, ದಪ್ಪ ದಪ್ಪ ಇದ್ದರೂ ನಡೆಯುತ್ತೆ. ನಾನು ಹಾಕಿದ್ದೀನಿ ನೋಡಿ, ಇದೇ ಥರ ಹಾಕಿ ನೀವು ಕೂಡ. ಸ್ವಲ್ಪ ಉಂಡೆ ಕಟ್ಟೋಕೆ ಚೆನ್ನಾಗಿ ಬರುತ್ತೆ ಅಂತಲೇ ಈ ಥರನೇ ಹಾಕ್ಕೋಬೇಕು. ತುಂಬ ದಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಸೊ ತುಂಬ ಸಣ್ಣ ಹಾಕ್ಕೊಂಡಿದ್ರು ತಿನ್ನೋಕೆ ಟೇಸ್ಟ್ ಅಂತ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ ನೋಡಿ, ಇದೇ ಥರ ಹಾಕ್ಕೊಳ್ಳಿ. ಇವಾಗ ಸಪ್ರೇಟಾಗಿ ಇದನ್ನು ನಾವು ಖರ್ಜೂರ ಮತ್ತು ಆವಾಗಲೇ ಹಾಕಿದ್ದೀವಲ್ಲ ಒಣ ದ್ರಾಕ್ಷಿ, ಇವಾಗ ಸಪ್ರೇಟಾಗಿ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಅದ್ರ ಜೊತೆ ಮಿಕ್ಸಿ ಮಾಡ್ಕೋಬೇಡಿ, ಇದು ಸಪ್ರೇಟಾಗಿ ಮಿಕ್ಸಿ ಮಾಡ್ಕೊಂಬಿಡಿ. ನೋಡಿ ಈ ಥರ. ಇವಾಗ ಏನು ಮಾಡಿ, ಆವಾಗೇ ಇದು ಮಾಡ್ಕೊಂಡಿರೋ ಪೌಡರ್ ಜೊತೆಗೆ ಇದು ಮಿಕ್ಸಿಗೆ ಹಾಕಿರ್ತೀವಲ್ಲ ಅದನ್ನು ಅದರೊಳಗೆ ಹಾಕಿ ಹಿಂಗೆ ಕೈಲೇ ತಿಕ್ಕಬೇಕಾಗತ್ತೆ ಅದನ್ನು ಸ್ವಲ್ಪ. ಇವಾಗ ನಾನು ತೋರಿಸ್ತೀನಿ ನೋಡಿ ಆ ಥರ. ತುಪ್ಪ ಇಷ್ಟ ಇದ್ದವರು ತುಪ್ಪ ಕೂಡ ಹಾಕೋಬೋದು. ತುಪ್ಪ ಹಾಕ್ಕೊಂಡು ಕಿಶಿನ್ ನೀವು ಉಂಡಿನ ಕಟ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನನಗೆ ಇಷ್ಟ ಇಲ್ಲ, ಸೊ ನಾನು ಅದಕ್ಕನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ತುಪ್ಪ ಹಾಕೋದ್ರಿಂದ ಅದು ಹೆಲ್ದಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದು ನೀವು ಒಂದು ನಾ ಫೋರ್ ಟು ಫೈವ್ ಸ್ಪೂನ್ನ ಹಾಕ್ಕೊಂಡು ಉಂಡೆನ ಕಟ್ಕೊಳ್ಳಿ. ನೋಡಿ ಈ ಥರ ಮಾಡಿ ಮಾಡಿ ಈ ಥರ ಲಡ್ಡುನ ಕಟ್ಕೋಬೋದು. ನೀವು ಬೇಕಿದ್ದರೆ ಖರ್ಜೂರದ ಮಿಕ್ಸ್ ಸ್ಕಿಪ್ ಮಾಡಿದ್ರೆ ಬೆಲ್ಲ ಕೂಡ ಅದನ್ನು ಹೀಟ್ ಮಾಡ್ಕೊಂಡು ಡೈರೆಕ್ಟ್ ಬೆಲ್ಲನೇ ಹಾಕ್ಬೋದು. ರುಚಿ ಕಡಿಮೆ ಅನಿಸಿದರೆ ಬೆಲ್ಲ ಕೂಡ ಏನು ಮಾಡ್ಬೋದು, ಕರಗಿಸ್ಬಿಟ್ಟು ಇದ್ರಾಗ ಮಿಕ್ಸ್ ಮಾಡ್ಕೋಬೋದು ಡೈರೆಕ್ಟ್. ರೆಸಿಪಿ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಫಸ್ಟ್ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching. Keep.